ಹೌದು, ನಾನು ಈಗಲೂ ಹೇಳ್ತೀನಿ, ನನಗೊಂದು ಆಸೆ ಇದೆ, ನಮ್ಮಣ್ಣ ಡಿ ಕೆ ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಸಿಎಂ ಆಗೋ ಆಸೆ ಇದೆ. ಹೌದು, ನಾನು ಈಗಲೂ ಹೇಳ್ತೀನಿ, ನನಗೊಂದು ಆಸೆ ಇದೆ, ಇಂದಲ್ಲ ನಾಳೆ ನಮ್ಮಣ್ಣ ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕು. ಇದು ಡಿ ಕೆ ಸುರೇಶ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. ನನ್ನ ಆಸೆಯ ಬಗ್ಗೆ ಯಾವುದೇ ರೀತಿಯ ಮುಚ್ಚುಮರೆ ಅನ್ನೋದಿಲ್ಲ. ಅದಕ್ಕೆ ಕಾಲ ಅನ್ನೋದು ಕೂಡಿ ಬರಬೇಕು, ತೀರ್ಮಾನ ಅನ್ನೋದು ಆಗಬೇಕು. ಇವತ್ತು ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ, ಆ ಸೀಟ್ನಲ್ಲಿ ಒಬ್ರು ಕೂತಿದ್ದಾರೆ. ಆ ಜಾಗವನ್ನ ಖಾಲಿ ಮಾಡಿಸ್ಬೇಕಾದ್ರೆ ನೀವಿಲ್ಲಿ ಗಮನಿಸಬೇಕು, ಎಳೆದು ಕೂರಿಸೋದಕ್ಕಾಗೋದಿಲ್ಲ. ಹೈಕಮಾಂಡೇ ಇದನ್ನ ತೀರ್ಮಾನ ಮಾಡಲಿ ಅಂತ ಡಿ ಕೆ ಶಿವಕುಮಾರ್ ಸಹೋದರ ಡಿ ಕೆ ಸುರೇಶ್ ಹೇಳಿದ್ದಾರೆ. ಅವರು ಕೂತಿರುವಾಗ ಗೌರವ ಘನತೆಯ ಬಗ್ಗೆ ನಂಬಿಕೆ ಅನ್ನೋದಿದೆ. ಏನೇ ಇದ್ರೂ ಕೂಡ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಡಿ ಕೆ ಸುರೇಶ್ ಹೇಳಿದ್ದಾರೆ.
ಆಗುತ್ತಲ್ಲ, ಈಗ ನಿಮ್ಮ ಸೀಟ್ನ ಖಾಲಿ ಮಾಡಿಸ್ಬೇಕು ಅಂತ ಅಂತ ಅಂದರೆ ನಿಮ್ಮನ್ನ ಬಾ ಎಳೆದು ಕುಂಡಿಸ್ಬೇಕಾಗುತ್ತಲ್ಲ, ಹಿಂಗಾಗತ್ತವಲ್ಲ. ಎಲ್ಲ ಅವ್ರವ್ರು ಕೂತಿರುವಾಗ ಅವ್ರದ್ದು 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 ಅವ್ರ ಗೌರವ, ಅವ್ರ ಘನತೆ, ಅವ್ರ ಬಗ್ಗೆ ನಂಬ ಒಂದು ನಂಬಿಕೆ, ಹಾಂ ಜೊತೆಗೆ ಅವ್ರಿಗೆ ಸಲ್ಲಬೇಕಾದಂಥದ್ದೆಲ್ಲನೂ ಕೂಡ ನಾವು ಚಿಂತನೆ ಮಾಡಿ ಆಮೇಲೆ ತೀರ್ಮಾನ, ಪಕ್ಷ ಹೈಕಮಾಂಡ್ ತೀರ್ಮಾನ. ಡಿ ಕೆ ಶಿವಕುಮಾರ್ ಇರೋ ನಂಬಿರೋದೇ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಮೇಲೆ. ನಾನು ಕೂಡ ನಂಬಿಕೆ ಮೇಲೆ, ನೀವು ಕೂಡ ನಂಬಿಕೆ ಮೇಲೆ ಬದುಕಬೇಕು. ನಂಬಿಕೆ ಇಲ್ಲದೆ ಇದ್ರೆ ಬದುಕಕ್ಕಾಯ್ತದಾ? ಹಾ, ನಿಮ್ಮ ದಿನನಿತ್ಯದ ಜೀವನ ನಂಬಿಕೆ ಇಲ್ಲದೆ ನೀವು ಒಂದು ಹೆಜ್ಜೆನೂ ಕೂಡ ನೀವು ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ? ಹಾ, ಯಾವುದೇ ವ್ಯಕ್ತಿ ಪ್ರಪಂಚದಲ್ಲಿರ್ತಕ್ಕಂಥದ್ದೇ ಯಾವುದೇ ಒಂದು ಜೀವ ಜಂತು ಯಾವುದ್ರ ಮೇಲೆ ಆಧಾರದ ಮೇಲೆ ನಡಿಬೇಕು? ನಂಬಿಕೆ ಮೇಲೆ ತಾನೆ. ಆ ನಂಬಿಕೆ ಇಲ್ಲದೆ ಅಂತ ಅಂತ ಇಲ್ಲ ಅಂತ ಅಂದ್ರೆ ಬದುಕೋದು ಹೆಂಗೆ? ನಾನು ನಿಮ್ಮನ್ನು ನಂಬಬೇಕು, ನೀವು ಅವ್ರನ್ನ ನಂಬಬೇಕು, ನೀವು ನಿಮ್ಮ ಬಾಸನ್ನು ನಂಬಬೇಕು, ಹಾ ನಿಮ್ಮ ಬಾಸು ನಿಮ್ಮನ್ನು ನಂಬಬೇಕು, ಹೌದಾ ಅಲ್ವಾ? ಯಾತಕ್ಕೋಸ್ಕರ ನಿಮ್ಮನ್ನ ಇಲ್ಲಿ ವರದಿಗಾರರನ್ನ ಕಳಿಸಿದ್ದಾರೆ? ನಿಮ್ಮ ನಂಬಿಕೆ ಇಟ್ಬಿಟ್ಟು ಹೋಗ್ರಪ್ಪ, ನೀವೇನು ಪ್ರಾಮಾಣಿಕರಿದ್ದೀರಿ, ನಿಮ್ಮ ಕೆಲಸ ಮಾಡ್ಕೊ ಬನ್ನಿ ಅಂತ ಕಳಿಸಿರ್ತಾರೆ. ನೀವೇನು ಫೀಡ್ಬ್ಯಾಕ್ ಕೊಡ್ತೀರೋ ಅದನ್ನು ಮಾಡಿ. ಸೊ ನಂಬಿಕೆಯ ಆಧಾರದ ಮೇಲೆ ಶಿವಕುಮಾರ್ ಅವರು.
ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಮಾತಾಡಿದ್ದಾರೆ. ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಹೌದು, ನಾನು ಈಗಲೂ ಹೇಳ್ತೀನಿ, ನನಗೊಂದು ಆಸೆ ಇದೆ, ಇಂದಲ್ಲ ನಾಳೆ ನಮ್ಮಣ್ಣ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ನನ್ನ ಆಸೆ ಬಗ್ಗೆ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲ. ಅದಕ್ಕೆ ಕಾಲ ಅನ್ನೋದು ಕೂಡಿ ಬರಬೇಕು, ತೀರ್ಮಾನ ಅನ್ನೋದಾಗಬೇಕು. ಇವತ್ತು ಮುಖ್ಯಮಂತ್ರಿಯ ಸೀಟ್ನಲ್ಲಿ ಒಬ್ರು ಕೂತಿದ್ದಾರೆ, ಅವರನ್ನ ಖಾಲಿ ಮಾಡಿಸ್ಬೇಕಾದ್ರೆ ಎಳೆದು ಕೂರಿಸ್ಬೇಕಾಗತ್ತೆ. ಅದರದ್ದು ಸರಿಯಲ್ಲ. ಯಾಕಂದ್ರೆ ಕೂತಿರುವ ಆ ವ್ಯಕ್ತಿಗೆ, ವ್ಯಕ್ತಿತ್ವಕ್ಕೆ, ಆ ಜಾಗಕ್ಕೆ ಗೌರವ ಘನತೆ ಅನ್ನೋದಿರತ್ತೆ. ಏನೇ ಇದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನೋದು ಡಿ ಕೆ ಸುರೇಶ್ ಅವರ ಮಾತು.
ನೀವು ಒಂದು ಹೆಜ್ಜೆನೂ ಕೂಡ ನೀವು ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ? ಆ ಯಾವುದೇ ವ್ಯಕ್ತಿ ಪ್ರಪಂಚದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.